ಲಕ್ಕಪ್ಪ ಗುಣದಾಳ್ ಇವರು ಏನು ಮೊನ್ನೆ ನಮ್ಮ ಗುರ್ಲಾಪುರ ಏನೋ ಒಂದು ಐತಿಹಾಸಿಕ ಚಳವಳಿ ಆಯಿತು ನಮ್ಮ ಶಶಿಕಾಂತ್ ಗುರೂಜಿ ಅವರ ನೇತೃತ್ವದಲ್ಲಿ. ಆ ಹೋರಾಟದ ಸಂದರ್ಭದಲ್ಲಿ ಇವತ್ತು ರೈತ ನೊಂದು, ಯಾಕಂದ್ರೆ ಕಬ್ಬಿನ ಬಿಲ್ಲ ತಕ್ಷಣ ಘೋಷಣೆ ಆಗಲಿ, ರೈತರು ಎಷ್ಟು ಕಷ್ಟ ಪಡೋದು ಅನ್ನುವಂಥ ಆತಂಕ ಹಿಡ್ಕೊಂಡು ಇವತ್ತ ಆ ಸಂದರ್ಭದಾಗ ಇವತ್ತ ಅಲ್ಲಿ ಒಂದು ಸ್ವಲ್ಪ ಪಾಯ್ಸನ್ ತಗೋವಂಥ ಸಂದರ್ಭ ಆಯಿತು. ಆ ಕುಟುಂಬನ ಇವತ್ತು ನಾವು ಕೂಡ ಭೇಟಿ ಕೊಡಲಿಕ್ಕೆ ಬಂದಿರತಕ್ಕಂಥ ಸಂದರ್ಭ. ಅವರು ಕೂಡ ಈಗ ಕೇಲಿ ಒಳಗೆ ಒಂದು ತಿಂಗಳ 15 ದಿವಸ ಹಾಸ್ಪಿಟಲಲ್ಲಿ ಅಲ್ಲೆಲ್ಲ ಬೆಡ್ ರೆಸ್ಟ್ ಮಾಡಿ ಮತ್ತೆ ಇವತ್ತು ಮರಳಿ ಮನೆಗೆ ಬಂದರು. ಎಲ್ಲ ಸ್ವಲ್ಪ ಆರಾಮಾಗೈತಿ, ಆದರೂ ಇನ್ನೊಂದು ಸ್ವಲ್ಪ ಹೊಟ್ಟೆಯಲ್ಲಿ ಪ್ರಾಬ್ಲಮ್ ಸ್ವಲ್ಪ ಮಟ್ಟಿಗೆ ಐತೆ. ಹಂಗೆಲ್ಲ ಈಗ ಹುಷಾರಾಗಿದ್ದಾರು, ಏನು ತೊಂದರೆ ಇಲ್ಲ. ಆದರೂ ನನ್ನ ರೈತ ಬಂಧುಗಳಲ್ಲಿ ದಯವಿಟ್ಟು ನೋಡ್ರಿ, ಇವತ್ತು ಪಾಪ ಜೀವಂತವಾಗಿ ಏನೋ ರೈತರ ಆಶೀರ್ವಾದ, ಎಲ್ಲರದ್ದು ಆಶೀರ್ವಾದ ಇತ್ತು, ಇವತ್ತು ಜೀವಂತವಾಗಿ ಇವತ್ತು ಅವ್ರು ಉಳಿದಾರೆ. ನಮ್ಗೆ ಅದೊಂದು ಸಂತೋಷ. ಏನಾರು ಆಗಿತ್ತಪ್ಪ ಅಂದ್ರೆ ನಾಳೆ ಆ ಕುಟುಂಬದ ಗತಿ ಏನಾಗ್ತೈತಿ? ಅದಕ್ಕಾಗಿ ದಯವಿಟ್ಟು ನಾಡಿನಲ್ಲಿ ಇರ್ತಕ್ಕಂಥ ನನ್ನ ಎಲ್ಲ ರೈತ ಬಂಧುಗಳಲ್ಲಿ ತಾವ್ಯಾರೋ ಇಂಥ ಏನ ಈ ಪಾಯ್ಸನ್ ತಗೋತಕ್ಕಂಥ ಕೆಲಸಕ್ಕೆ ದಯವಿಟ್ಟು ಯಾರೋ ನಾಡಿನ ನನ್ನ ರೈತ ಬಂಧುಗಳು ಯಾವುದೇ ಹೋರಾಟ ಇರಲಿ, ಆ ಸಂದರ್ಭದಾಗ ಇಂಥ ಕೆಲಸಕ್ಕೆ ತಾವು ಯಾರೂ ಕೂಡ ಹೋಗಬಾರ್ದು. ಯಾಕಪ್ಪ ಅಂತಂದ್ರೆ ಅದರಿಂದ ಸಾಧನೆ ಆಗುದಿಲ್ಲ. ಸಾಧನೆ ಪಾಪ ಕುಟುಂಬ ಗತಿ ಏನ, ಜನಕ್ಕ ಏನೋ ಒಂದು ಸರ್ಕಾರ ತೀವ್ರತೆ ಈ ವಿಚಾರ ಬೇರೆ, ಆದ್ರೆ ಆ ಕುಟುಂಬ ಏನಾರ ಆ ಥರ ನಾಳೆ ಆ ರಕ್ಷಣೆ ಯಾರು ಮಾಡೋರು ಏನ ಒಂದ. ಅದಕ್ಕಾಗಿ ನಂದೇನ ನಾವೆಲ್ಲ ಕೂಡ ಇವತ್ತು ನೋಡ್ರಿ, ನೀವೆಲ್ಲ ಗುರ್ಲಾಪುರದಾಗ ನನ್ನ ರೈತ ದೇವರುಗಳೆಲ್ಲ ಲಕ್ಷಾಂತರ ಜನ ಸೇರಿ 3,000 ರೂಪಾಯಿ ರೇಟ್ ಇದ್ದದ್ದ ಇವತ್ತ ಪ್ರತಿನಿತ್ಯ ತಾವೆಲ್ಲ ಹೋರಾಟದಿಂದ 3,050 ಬತ್ತು, ಮತ್ತೆ 25 ಬತ್ತು, ಮತ್ತೆ 25 100 ಆತು, ಆಮೇಲೆ ಮತ್ತೆ 4 ಸೋತು, ಮತ್ತೆ 25 ಇರ್ತು, 25 25 25 ಈ ರೀತಿ 3,200ಕ್ಕೆ ಬಂದು ನಿಂತು. ಆಮೇಲೆ ಮತ್ತು ಕೂಡ ನೀವೆಲ್ಲ ಹೋರಾಟಕ್ಕೆ ಗಚ್ಚಿ ಆದ್ರಿ. ದಿವಸ 10 ಲಕ್ಷ ಗಂಟ್ಲೆ ಮಂದಿ ಬರಾಕೈತ್ರಿ. ಅದರಿಂದ ಸರ್ಕಾರಕ್ಕೆ ಪರಿಣಾಮ ಬೀರಿ ಸರ್ಕಾರ ನಿಮ್ಮ ಮನೆ ಬಾಗಿಲಿಗೆ ಬಂದು ಗುರ್ಲಾಪುರಕ್ಕೆ ಬಂದ ಕಬ್ಬಿಣ ಬಿಲ್ಲ ಘೋಷಣೆ ಮಾಡ್ಕೋವಂಥ ಸಂದರ್ಭ ಆಯ್ತು. 300 ರೂಪಾಯಿ ಸಿಕ್ತಿವತ್ತ. ಅದು ಕುಟುಂಬಕ್ಕೆ, ಪ್ರತಿಯೊಂದು ಕುಟುಂಬಕ್ಕೆ ಇವತ್ತ 100 ಟನ್ ಬೆಳ್ತಕ್ಕಂಥವ್ರಿಗೆ 30,000, 1,000 ಟನ್ ಬೆಳ್ತಕ್ಕಂಥವ್ರಿಗೆ 3 ಲಕ್ಷ. ಇದು ಬೆಳಗಾವಿಗೆ ಅಷ್ಟೇ ಅಲ್ಲ, ಬೆಳಗಾವಿ, ಬಾಗಲಕೋಟೆ, ಬಿಜಾಪುರ, ಗುಲ್ಬರ್ಗ, ಯಾದಗಿರಿ, ಇವತ್ತು ಕಾರವಾರ ಎಲ್ಲ ಜಿಲ್ಲೆಗಳಿಗೆ ಕೂಡ, ಧಾರವಾಡ ಎಲ್ಲ ಭಾಗ ಕೂಡ ಅನುಕೂಲ ಆಯಿತು. ಈ ಅನುಕೂಲನ ಯಾವಾಗಲೂ ಜನಾಂದೋಲನದಿಂದ ಮಾಡ್ಕೋತಕ್ಕಂಥದ್ದು ಆಗ್ಬೇಕು. ಜನಶಕ್ತಿ ಮುಂದೆ ಜಗತ್ತಿನಾಗ ಯಾರೂ ದೊಡ್ಡವರಲ್ಲ. ಜನ ಇವತ್ತು ಗುರ್ಲಾಪುರದಾಗ ತೀರ್ಮಾನ ಮಾಡ್ರಿ, ಸರ್ಕಾರ ನಿಮ್ಮ ಮನೆ ಬಾಗಿಲಿಗೆ ಬತ್ತ. ಅದಕ್ಕಾಗಿ ಏನು ಇವತ್ತ ಇಲ್ಲಿ ನಮ್ಮ ರೈತ ಆ ಸಂದರ್ಭಕ್ಕ ಮಾಡ್ಕೋಬಾರ್ದಾಗಿತ್ತು, ಮಾಡ್ಕೊಂಡಾರ. ಆದ್ರೂ ಕೂಡ ಇನ್ನು ಮುಂದಿನ ದಿನಮಾನದಾಗ ಎಲ್ಲೂ ಕೂಡ ರೈತರ ಆತ್ಮಹತ್ಯೆ ಮಾಡ್ಕೋ ಅವಶ್ಯಕತೆ ಇಲ್ಲ. ನಾವೆಲ್ಲರೂ ಒಕ್ಕಟ್ಟಾಗಿ, ಯಾಕಂದ್ರೆ ನಾವು ಆತ್ಮಹತ್ಯೆ ಯಾಕೆ ಮಾಡ್ಕೊ, ನಾವು ಜೀವಂತ ಇದ್ದನ ಜೀವಂತ ಇರೋದಕ್ಕಾಗಿ ಹೋರಾಟ ಮಾಡತ್ತು, ಲಾಭ ಆಗಕ್ಕಾಗಿ ಹೋರಾಟ ಮಾಡತ್ತು, ಏನಾರು ನಮ್ಮ ಬದುಕಿ ಚಲೋ ಆಗಲಿ ಅಂತೇಳಿ. ಮತ್ ನಮ್ಮ ಪ್ರಾಣ ಕಳ್ಕೊಂಡ್ ಮಾಲ್ತ ಸರ್ಕಾರ ಘೋಷಣೆ ಮಾಡಿ, ಹಣ ಘೋಷಣೆ ಮಾಡಿ ಮತ್ತೊಂದು ಲಾಭ ಆಗಿ ಉಪಯೋಗ ಇಲ್ಲ. ಎಲ್ಲರೂ ಕೂಡ ಹೋರಾಟ ಮಾಡಿ ಜಯಿಸೋನು. ಎಲ್ಲೂ ಕೂಡ ನನ್ನ ನಾಡಿನ ರೈತ ಬಂಧುಗಳಲ್ಲಿ, ನನ್ನ ರೈತ ದೇವರುಗಳಲ್ಲಿ ವಿನಂತಿ, ಇವತ್ತು ಯಾರು ಅನ್ಯಾಯ ಮಾಡತ್ತಾರಲ್ಲ ಅವ್ರು ಸಾಯಿಲೆ. ಈ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ರೈತರ ಮೇಲೆ ಅನ್ಯಾಯ ಮಾಡತ್ತಾರೋ ಅವ್ರು ಬೇಕಾದ್ರೆ ಆತ್ಮಹತ್ಯೆ ಮಾಡ್ಕೊಳ್ಳಿ. ನಮ್ಮ ಸರ್ಕಾರದಾಗ ಬಜೆಟ್ ಐತೆ. ಇದೇ ಡಿಸೆಂಬರ್ 11ನೇ ತಾರೀಕ ಮತ್ತು ಕೂಡ ಚಳಿಗಾಲ ಅಧಿವೇಶನದಲ್ಲಿ 10 ಲಕ್ಷ ರೈತರು ಸೇರ್ಬೇಕಂತೇಳಿ ನಿಮ್ಮ ರೈತ ದೇವರುಗಳು ವಿಶ್ವಾಸ ಇಟ್ಟು ನಾವು ಸರ್ಕಾರಕ್ಕೆ ಹೇಳಿದ್ವಿ, 10 ಲಕ್ಷ ಜನ ಬರೋರು ಅಂತೇಳಿ. ಅಲ್ಲಿ ಕರೆಂಟನ್ನ ಇವತ್ತ 7 ತಾಸು ಇದ್ದಿದ್ದು ಕರೆಂಟ್ ಅದನ್ನ 12 ತಾಸು ಮಾಡ್ಕೋಬೇಕಾಗೈತಿ. ಅಕ್ರಮ ಸಕ್ರಮಗಳನ್ನೆಲ್ಲ ಬಂದ್ ಮಾಡಿ ಅಂತಂದ್ರೆ 2-2 ಲಕ್ಷ ರೂಪಾಯಿ ಸಾಲ ಮಾಡಿ ಇವತ್ತ ನಮ್ಮ ರೈತರು ಅದಕ್ಕೆ ಬಂಡವಾಳ ಹಾಕಿ ಅದನ್ನೇನ TC ಟ್ರಾನ್ಸ್ಫರ್ಗಳು ಮಾಡ್ಕೋತಾರೋ ಅದನ್ನ ನಿಲ್ಲಬೇಕು, ಅಕ್ರಮ ಸಕ್ರಮ ಮುಂದುವರಿಸಬೇಕು. ಈ ಜಿಲ್ಲೆಯಲ್ಲಿ, ರಾಜ್ಯದಲ್ಲಿ ಎಲ್ಲಾ ನೀರಾವರಿ ಯೋಜನೆಗಳನ್ನ ತಕ್ಷಣ ಜಾರಿಗೊಳಿಸಬೇಕು. ಮತ್ತ ಅದೇ ರೀತಿಯಾಗಿ ಡ್ಯಾಮ್ಗಳು ಕೂಡ ಹೂಳೆತ್ತುವಂಥದ್ದು, ಕೆರೆ ಹೂಳೆತ್ತಿ ಕೆರೆ ತುಂಬಿಸ್ತಕ್ಕಂಥದ್ದು. ಅದೇ ರೀತಿಯಾಗಿ ಇವತ್ತ ಹಲವಾರು ಇಲಾಖೆಗಳಲ್ಲಿ, ಕೃಷಿ ಇಲಾಖೆಯಲ್ಲಿ ಸಿಬ್ಬಂದಿಗಳಿಲ್ಲ. ಶುಗರ್ ಕಮಿಷನರ್ ಇಲಾಖೆಯನ್ನ ಸದೃಢಗೊಳಿಸಬೇಕಾಗೈತಿ. ತೂಕದ ಬದಲ ಜಾಗೃತಿ ಮೂಡಿಸ್ಬೇಕಾಗೈತಿ. ರಿಕವರಿ ಅಂದ್ರೆ ಮೋಸ ಆಗತ್ತಾವ ರೈತರಿಗೆ, ಏನು ಹಲವಾರುಗಳು ಮೋಸ ಆಗತ್ತಾವು. ಮತ್ತು 1 ಟನ್ ಕಬ್ಬಿಗೆ ಗೌರ್ಮೆಂಟ್ಗೆನ 4-5 ಸಾವಿರ ರೂಪಾಯಿ ಟ್ಯಾಕ್ಸ್ ಹೋಗತಿ, ಅದ್ರೊಳಗಿನ ಕೂಡ 1,000 ರೂಪಾಯಿ ಕೊಡಬೇಕು, ಕೇಂದ್ರ ಸರ್ಕಾರ ಕೂಡ ಕೊಡಬೇಕು. ವಿಶೇಷವಾಗಿ ಎಲ್ಲಾ ಬೆಳೆಗಳಿಗೂ ಬೆಳೆದಂತ ಬೆಳೆಗೆ ಬೆಲೆ ನಿಗದಿಗಾಗಿ ಖರೀದಿ ಕೇಂದ್ರಗಳನ್ನ ಸರ್ಕಾರ ನಿರಂತರ ತೆಗಿಬೇಕಪ್ಪ ಅಂತಂದ್ರೆ ಹೋರಾಟ ಮಾಡಿದಾಗ ತೆಗೆಯೋದಲ್ಲ. ಅದಕ್ಕೆ ಪ್ರತ್ಯೇಕವಾಗಿ ಎಲ್ಲಾ ಬೆಳೆಗಳಿಗೂ ಇವತ್ತು ಬೆಲೆ ನಿಗದಿ ಆಗೋ ರೀತಿ ಒಳಗ ತಾವ ಕೇಂದ್ರ ಸರ್ಕಾರ 50,000 ಕೋಟಿ ರೂಪಾಯಿ, ರಾಜ್ಯ ಸರ್ಕಾರ 50,000 ಕೋಟಿ ರೂಪಾಯಿ ಬೆಳೆ ಬತ್ತು, ಬೆಳೆ ಹಾನಿ ಬತ್ತು, ಅದಕ್ಕೆ ಸರ್ಕಾರ 50,000 ಕೋಟಿ ರೂಪಾಯಿ ವರ್ಷಕ್ಕೆ ರೊಕ್ಕ ತೆಗೆದಿಟ್ರಪ್ಪ ಅಂತಂದ್ರ ತಾವು ಮಾಲ್ ಖರೀದಿ ಮಾಡಿ ತಾವು ಸರಬರಾಜು ಮಾಡುವಂಥದ್ದಾಗ್ತತಿ. ಮತ್ತೆ ಯಾರಿಗೋ ತಕ್ಷಣ ರೈತರಿಗೆ ಏನಾರ ಅನಾಹುತಗಳು ಆದವು ಅಂತಂದ್ರ ಅದನ್ನ ಸಹಕರಿಸ್ತಕ್ಕಂಥದ್ದು, ಪ್ರವಾಹ, ಬರಗಾಲ ಇವೆಲ್ಲ ಕೂಡ. ಅದಕ್ಕಾಗಿ ಅಲ್ಲೂ ಕೂಡ 50,000 ಕೋಟಿ ರೂಪಾಯಿ ಸರ್ಕಾರ ಪ್ಯಾಕೇಜ್ ಅನ್ನು ಇಡ್ಬೇಕು. ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಶುದ್ಧ 1 ಲಕ್ಷ ಕೋಟಿ ರೂಪಾಯಿ ಇಟ್ರ ಈ ರಾಜ್ಯದ ರೈತರಿಗೆ ನಿರಂತರ ರಕ್ಷಣೆ ಆಗ್ಲಿಕ್ಕೆ ಅದೊಂದು ಪ್ಯಾಕೇಜ್ ಆಗ್ತೈತಿ. ಈಗ ಹೆಂಗ 5 ಗ್ಯಾರಂಟಿ ಮಾಡ್ರಿ, ಇದೊಂದ 6ನೇ ಗ್ಯಾರಂಟಿ ಶಾಶ್ವತ ಇದು ಕ್ಯಾಬಿನೆಟ್ನದಾಗಿದೆ, ಒಮ್ಮೆ ಅಲ್ಲ. ಇದು ವರ್ಷ ಬೇಕಾದ್ರೆ 5,000 ಕೋಟಿ ರೂಪಾಯಿ ಹೆಚ್ಚಿಗೆ ಇಟ್ಕೋತ ಹೋಗುದು ಅದಕ್ಕೆ. ಆ ರೀತಿ ಸರ್ಕಾರ ಇವತ್ತು ತೀರ್ಮಾನಗಳನ್ನ ಡಿಸೆಂಬರ್ 11ನೇ ತಾರೀಕು ನಾವೆಲ್ಲ ತಗೋಬೇಕಾಗೈತಿ. ತಾವ್ಯಾರು ರೈತ ಬಂಧುಗಳು ಮನ್ಯಾಗ ಕೂಡ್ಬೇಡ್ರಿ, ತಮ್ಮ ಕೆಲಸ ಒಗಾರಿ ಇಲ್ಲೂ ಇರುವ ಅವತ್ತ ಡಿಸೆಂಬರ್ 11 ಆಗಲಿ 12 ಆಗಲಿ 2 ದಿನ ಆಗುವತ್ತ ಕೂತ ನಮ್ಮ ಸಮಸ್ಯೆಯನ್ನ ಬಗೆಹರಿಸ್ಕೋಬೇಕಾಗೈತಿ. ಅದಕ್ಕ ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ತಾವೆಲ್ಲ ನನ್ನ ರೈತ ದೇವರುಗಳು ಬಂದ್ರಪ್ಪ ಅಂತಂದ್ರ ಹಲವಾರು ಜನ ಇವತ್ತು ದ್ರಾಕ್ಷಿ ನೋಡ್ರಿ, ಬಿಜಾಪುರ ಈ ಭಾಗದಾಗ ದ್ರಾಕ್ಷಿ ಬೆಳೆಯತ್ತಾರ. ಪಾಪ ದ್ರಾಕ್ಷಿ ಬೆಳೆಗಾರಿಗೆ ಇವತ್ತು ಒಣ ದ್ರಾಕ್ಷಿಗೆ ಕೆಜಿಗೆ 500 ರೂಪಾಯಿ ಆದ್ರೂ ಹಾಕ್ಬೇಕು. ಅದಕ್ಕೆ ಶ್ರಮ ಭಾಳ ಐತಿ, ಬಂಡವಾಳ ಭಾಳ ಐತಿ. ಯಾಕಂದ್ರೆ ಒಂದು ದ್ರಾಕ್ಷಿ ಪ್ಲಾಟ್ ರೆಡಿ ಮಾಡ್ಬೇಕಾದ್ರೆ 20 ಲಕ್ಷ ಗಂಟ್ಲೆ ಖರ್ಚೈತಿ ಅದಕ್ಕೆ.
ಅವ್ರು ಖರ್ಚು ಮಾಡಿ ಅವ್ರಿಗೆ ಲಾಸ್ ಆತಪ್ಪ ಅಂದ್ರೆ ಆ ಕುಟುಂಬ ಬೀದಿಗೆ ಬರ್ತಾವ. ದ್ರಾಕ್ಷಿ ಇರಲಿ, ಭತ್ತ, ರಾಗಿ, ಏನೇನು ಇವತ್ತು ಬೆಳೆದಂತ ಬೆಳೆ ಎಲ್ಲ ಕೂಡ ಆಗ್ಬೇಕಾಗಿತ್ತಿ. APMC ಕಾಯ್ದೆ ಕೂಡ ವಾಪಸ್ ಆಗ್ಬೇಕಾಗಿತ್ತಿ. ಹೀಗೆ ರೈತ ವಿರೋಧಿ ಭೂ ಸುಧಾರಣೆ ಕಾಯ್ದೆಯನ್ನು ವಾಪಸ್ ಮಾಡ್ಬೇಕಾಗಿತ್ತು, ಭೂ ಸುಧಾರಣೆ ಕಾಯ್ದೆಯನ್ನು ವಾಪಸ್ ಮಾಡ್ಬೇಕಾಗಿತ್ತಿ. ಅದಕ್ಕೆಲ್ಲ ಅಂತ ಹಲವಾರು ವಿಚಾರಗಳು ಇವತ್ತ ಕರ್ನಾಟಕ ರಾಜ್ಯ ರೈತ ಸಂಘ ನಮ್ಮ ಶಶಿಕಾಂತ್ ಗುರೂಜಿ ನೇತೃತ್ವದಲ್ಲಿ ಹೋರಾಟ ನಡೆಯತೈತಿ. ಅದಕ್ಕೆಲ್ಲ ತಾವು ಭಾಗವಹಿಸ್ರಿ. ಇವತ್ತ ನಮ್ಮ ಸಂಘಟನೆ ವತಿಯಿಂದ ಇವ್ರಿಗೆ ಸ್ವಲ್ಪ ಮಟ್ಟಿಗೆ ನಾವೊಂದು ಸಹಾಯಧನವನ್ನ ಇವತ್ತು ರೈತ ಸಂಘ ಮಾಡತೈತಿ. ಅದಕ್ಕ ತಾವೆಲ್ಲರೂ ಕೂಡ ಈಗೇನ ಈ ಘಟನೆಗೆ ಇನ್ನೊಮ್ಮೆ ಯಾವಾಗೂ ಕೂಡ ಈ ಘಟನೆ ಆಗದ ರೀತಿ ಒಳಗ ಎಲ್ಲಾ ನಾಡಿನ ನನ್ನ ರೈತ ಬಂಧುಗಳಿಗೆ ಕೈ ಮುಗಿದು ವಿನಂತಿಯನ್ನು ಮಾಡ್ತಾ ಇದ್ದೀನಿ. ಯಾರೂ ಆತ್ಮಹತ್ಯೆ ಮಾಡ್ಕೋಬೇಡ್ರಿ. ಸರ್ಕಾರಗಳು ಮಾಡ್ಕೋಲಿ, ಇವತ್ತು ರಾಜಕಾರಣಿಗಳು ಮಾಡ್ಕೋಲಿ, ಇವತ್ತು ಅವ್ರ ಮೇಲೆ ಒತ್ತಾಯ ಮಾಡಿ ಜನಾಂದೋಲನ ಮಾಡಿ ನಮ್ಮ ಸಮಸ್ಯೆ ಬಗೆಹರಿಸ್ಕೊಂಡು ನಾಡಿಗೆ ಅನ್ನ ಹಾಕ್ತಕ್ಕಂಥ ರೈತರು ಯಾರು ಸಾಲಕ್ಕಾಗಿಯೂ ಆತ್ಮಹತ್ಯೆ ಮಾಡ್ರಿ, ಎದಕ್ಕೂ ಕೂಡ ಆತ್ಮಹತ್ಯೆ ಮಾಡ್ಕೋಬಾರ್ದು. ರೈತನ ರಕ್ಷಣೆ ಮಾಡಕ್ಕಾಗಿ ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಐತಿ. ಇವತ್ತೇನು ಶಶಿಕಾಂತ್ ಗುರೂಜಿ ಅವರ ನೇತೃತ್ವದಾಗ ಹೋರಾಟ ನಡೆಯೈತಿ. ಆ ಹೋರಾಟಕ್ಕೆ ಡಿಸೆಂಬರ್ 11 ತಾರೀಕು ತಾವೆಲ್ಲರೂ ಭಾಗವಹಿಸ್ರಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿ.